SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಸಾಕಷ್ಟು ವಿಷಯಗಳು ತುಂಬಿ ತುಳುಕ್ತಾ ಇದಾವೆ. ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ರಾಹುಲ್ ಗಾಂಧಿ. ಇಡೀ ದಿನ ಇವತ್ತು ನಾವು ರಾಹುಲ್ ಗಾಂಧಿ ಅವರನ್ನೇ ಆ, ಬಿಂಬಿಸ್ಬೇಕಾಯ್ತು. ಮತ್ತು ಪ್ರಧಾನಿ ನರೇಂದ್ರ ಮೋದಿ ಮಾಲ್ಡೀವ್ಸ್ಗೆ ಹೋಗಿದ್ದಾರೆ. ಮಾಲ್ಡೀವ್ಸ್ ಅಲ್ಲಿ ಏನು ಮಾ ಯಾವ ಮಾಲ್ಡೀವ್ಸ್ ಅನ್ನ ಈ ಕಾಲ ಕಸ ಕಾಲ ಹಾಕಿ ಹೊಸಕಾಕಿ ಅದೇನು ಅಲ್ಲ ಅನ್ನ- ಯಾವ ದೇಶನೂ ಅಲ್ಲ ಅಂತ ಹೇಳಿ ಅದನ್ನ ದೂರ ತಳ್ಳಿದ್ರು. ಇವತ್ತು ಅದೇ ಮಾಲ್ಡೀವ್ಸ್ಗೆ ಪ್ರಧಾನಿ ನರೇಂದ್ರ ಮೋದಿ ಈಗ ಆ, ಅವರಿಗೆ ಒಂದು ಫೈನಾನ್ಷಿಯಲ್ ನೆರವನ್ನು ಕೂಡ ಕೊಡೋದಕ್ಕೆ ಹೊರಟಿದ್ದಾರೆ. ಸೊ ಇದೇ ಆ, ಮಾಲ್ಡೀವ್ಸ್ ವಿರುದ್ಧ ಆ, ಮೋದಿ ಮತ್ತು ಅವರ ಒಂದು ಸೇನೆ ಯಾವ ರೀತಿ ದಾಳಿ ಮಾಡಿತ್ತು ಅಂದ್ರೆ, ಮೋದಿ ಸೇನೆ ಅಂತಂದ್ರೆ ಡಿಜಿಟಲ್ I T cell ಮತ್ತು ಅಂಧಭಕ್ತರು ಮಾಲ್ಡೀವ್ಸ್ ಅನ್ನ ಅಷ್ಟು ಮಟ್ಟಕ್ಕೆ ಇಂಟರ್ನ್ಯಾಷನಲಿ ಅದನ್ನ ಹಾಳು ಮಾಡಿದ್ರು. ಮತ್ತು ಟೂರಿಸಂನ ಹಾಳು ಮಾ ಟೂರಿಸಂನ ಅಲ್ಲಿ ಕೊನೆಗೊಳಿಸ್ಬೇಕು ಅಂತಲೇ ಆ, ನರೇ- ನರೇಂದ್ರ ಮೋದಿ ತಮ್ಮ ಭಾರತದ ನಾ- ತಮ್ಮ ಆ, ತಮ್ಮಲ್ಲಿರತಕ್ಕಂಥ ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಮಾ ಕೆಲವು ಬೀಚ್ಗಳನ್ನ ತೋರಿಸಿ ಇಲ್ಲಿಗೆ ಬನ್ನಿ ನೀವು ಅಂತ ಹೇಳಿ ಪ್ರವಾ ಅಲ್ಲಿಯ ಪ್ರವಾಸೋದ್ಯಮನ ನಾವು ಕೊಂದು ಹಾಕ್ತೀವಿ ಅಂತ ಕೂಡ ಅಲ್ಲಿ ಅನ್ನೋ ರೀತಿಯಲ್ಲಿ ವರ್ತಿಸಿದ್ರು. ಕೊನೆಗೀಗ ಅವ್ರ ಜೊತೆಲೆ ಮತ್ತೆ ಆ ಒಂದ್ ರೀತಿಯ ಫ್ರೆಂಡ್ಶಿಪ್, ಲವ್ ಎಲ್ಲವನ್ನು ಕೂಡ ಮಾಡೋದಕ್ಕೆ ಹೊರಟರು. ಇದು ಮೋದಿಯವರ ಮುಖ. ಅಂದ್ರೆ ನೀವು ಮೋದಿಯವರನ್ನ ಹಾಡಿ ಹೊಗಳಿದ್ರೆ ಅವ್ರು ನಿಮ್ ಜೊತೆ ನಿಮ್ಗೆಲ್ಲಾ ಸಹಾಯ ಮಾಡ್ತಾರೆ. ನೀವು ಅವ್ರನ್ನ ಹಾಡಿ ಹೋಗ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಅವರು ಮುಗಿಸೋದಕ್ಕೆ ಎ- ಎಲ್ಲಿಗೆ ಬೇಕಾದ್ರೂ ಇಳಿತಾರೆ. ಸೊ ಅದಕ್ಕೆ ಮಾಲ್ಡೀವ್ಸ್ ಕೂಡ ಸಾ- ಸಾಕ್ಷಿ. ಹಾಗೆ ಧನ್ಕರ್, ಉಪರಾಷ್ಟ್ರಪತಿ ಧನ್ಕರ್ ಧನ್ಕರ್ ಅವರನ್ನ ನೀವು ಇವತ್ತು ಅವರನ್ನ ಕೇವಲ ಒಂದು ಗಂಟೆ ಅವಧಿಯಲ್ಲಿ ಅವರಿಗೆ ರಾಜೀನಾಮೆ ಕೊಡಕ್ ಹೇಳಿದ್ರು. ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಒಂಬತ್ತು ಗಂಟೆ ರಾಜೀನಾಮೆ ಕೊಟ್ಟರು. ಒಂಬತ್ತು ಕಾಲ್ ಒಳಗಡೆ ಅವರ ಇಡೀ ಆಫೀಸು ಸೀಲ್ ಆಯ್ತು, ಅವರ ಸೋಷಿಯಲ್ ಮೀಡಿಯಾಗಳು ಬ್ಲಾಕ್ ಆದವು ಮತ್ತು ಅವರ ರೆಸಿಡೆನ್ಸ್ ಅನ್ನ ನೆಕ್ಸ್ಟ್ ಡೇಗೆ ಖಾಲಿ ಮಾಡಿಸ್ತಾ ಇತ್ತು. Within twenty four hours Dhankhar nothing, big zero ಅಂತ ಮಾಡಿದ್ರು. Where is Dhankhar? ಎಲ್ಲಿದ್ದಾರೆ ಧನ್ಕರ್? ಏನ್ ಮಾಡ್ತಾ ಇದ್ದಾರೆ? ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಮನೆಯಲ್ಲಿದ್ದಾರಾ? ಎಲ್ಲಿದ್ದಾರೆ? ಈಗ ಯಾರು ಯಾರ ಯಾರ ಜೊತೆ ಮಾತನಾಡ್ತಾ ಇದ್ದಾರೆ? ಈ ಯಾವ ಮಾಹಿತಿಗಳು ಇಲ್ಲ. ಮತ್ತು ಈ ರಾಜೀನಾಮೆಗೆ ಕಾರಣ ಏನು? ಹೆಲ್ತ್. ಹೆಲ್ತ್ ಅಂದ್ರೆ ಯಾವ್ದೋ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿದ್ದಾರಾ? ಅಥವಾ ಅವರು ನಿಜವಾಗ್ಲೂ ಆ, ಈ ಹೆಲ್ತ್ ಇಶ್ಯೂಸ್ ಇಂದ ಬದುಕ್ತಾರಾ ಇಲ್ವಾ? ಅವರ ಪ್ರಾಣಕ್ಕೆ ಅಪಾಯ ಇದೆಯಾ? ಇದ್ಯಾವುದು ಕೂಡ ಎಲ್ಲೂ ಬರ್ತಾ ಇಲ್ಲ. ಇದು ಕೇವಲ ಅವ್ರ ರಾಜೀನಾಮೆ ವಿಷಯನ ಕುರಿತಂತ ಅಷ್ಟೇ ಚರ್ಚೆ ನಡೀತಾ ಇದೆ. ಸೊ ಈ ಚರ್ಚೆ ಏನೇ ಆದ್ರೂನು ಅದ್ರ ಆ- ಅದ್ರ ಅದ್ರ ಅದನ್ನ ಸತ್ಯಪಾಲ್ ಮಲಿಕ್ ಅವರು ಏನು ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಆಗಿದ್ರು, ಸತ್ಯಪಾಲ್ ಮಲಿಕ್ ಬಹಿರಂಗ ಪಡಿಸ್ತಾ ಹಾಗೆ ಒಂದು ದಿನ ಧನ್ಕರ್ ಧನ್ಕರ್ ಅವರು ಕೂಡ ಬಹಿರಂಗ ಪಡಿಸ್ತಾರಾ ಅಂತ ಹೇಳಿ ಆ, ಬ- ಬಹಳ ಪ್ರಶ್ನೆಗಳು ಜನಗಳ ಮುಂದೆ ಕಾಡ್ತಾ ಇದೆ. ಹಾಗೆ ಇಲ್ಲಿ ಆ- ಆ- ಅಂತ ಒಂದು ಸ್ಥಿತಿ ಕೂಡ ಬರ್ಬೋದು, ಅವರ ಬಹಿರಂಗ ಪಡಿಸ್ಬೋದು ಅಂತ ಕೂಡ ಇದೆ. ಆದ್ರೆ ಇದು ಮುಖ್ಯವಾಗಿ ಇವತ್ತು ನಾನು ನಿಮ್ಮ ಮುಂದೆ ಆ, ಧನ್ಕರ್ ಅವರ ಎಪಿಸೋಡ್ಗಿಂತ, ಮೋದಿಯ ಎಪಿಸೋಡ್ಗಿಂತ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರು ಇವತ್ತು ಏನು ಒ ಬಿ ಸಿ ವರ್ಗದ ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಆ ಮಾತುಗಳು ಬಹಳ ಅತ್ಯಂತ ಪ್ರಮುಖವಾದ ಮಾತುಗಳು ಮತ್ತು ಇಡೀ ದೇಶಕ್ಕೆ ಒಂದು ಎಚ್ಚರಿಕೆ. ಅಂದ್ರೆ ಯಾವ ಹಿಂದುತ್ವವನ್ನ ಯಾವ ಹಿಂದುತ್ವವನ್ನ ಇಟ್ಕೊಂಡು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಇಡೀ ಒಂದು ಪೋಲರೈಸ್ ಪೋಲರೈಸ್ ಮಾಡ್ತಾ ಇದೆಯೋ ಮತಗಳನ್ನ, ಅಂದ್ರೆ ಧ್ರುವೀಕರಣ, ಮತಗಳ ಧ್ರುವೀಕರಣ ಮಾಡ್ತಾ ಇದೆಯೋ, ಚುನಾವಣೆಯನ್ನ ಗೆಲ್ತಾ ಇದೆಯೋ, ಗೆಲ್ತಾ ಇದೆ, ಗೆಲ್ಲೋದಕ್ಕೆ ಆ ಚುನಾವಣಾ ಆಯೋಗ ಚಮತ್ಕಾರ ಕೂಡ ಕಾರಣ. ಚಮತ್ಕಾರ ಚುನಾವಣಾ ಆಯೋಗ ಇಲ್ಲದಿದ್ರೆ ಗೆಲ್ಲಕ್ ಸಾಧ್ಯವೇ ಇಲ್ಲ. ಅದೇ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ತಮಗೆ ಬೇಕಾದಂತ ಚುನಾವಣಾ ಅಧಿಕಾರಿಯನ್ನ ನೇಮಿಸ್ಕೋತಾರೆ. ಅಲ್ಲಿ ಬೇರೆ ಇನ್ನೊಂದು ಆಪ್ಷನ್ ಇಲ್ವೇ ಇಲ್ಲ. ಸೊ ಹಾಗಾಗಿ ಅವ್ರಿಗೆ ಚಮಚಗಳು ಬೇಕು, ಚಮಚ ಇಲ್ಲ ಅಂತಂದ್ರೆ ಸೌಟು ಬೇಕು, ಸೌಟು ಇಲ್ಲ ಅಂದ್ರೆ ಹಂಡೆ ಬೇಕು. ಆದ್ರೆ ಅದಕ್ಕಿಂತ ಕಮ್ಮಿ ಅಂತೂ ಆಗಲ್ಲ. ಚಮಚ ಕಮ್ಮಿ ಕಮ್ಮಿ ಅಂದ್ರೆ ಹಂಡೆ ಪಾ ಎಲ್ ಏನಾದ್ರೂ ಅವ್ರಿಗೆ ಒಳ್ಳೇದು. ಸೊ ಹಂಗಾಗದೇ ಇದ್ದವ್ರಿಗೆ ಅವಕಾಶ ಇಲ್ಲ, ಅದು ಯಾರು ಬೇಕಾದ್ರೂ ಆಗಿರ್ಬೋದು. ಈವನ್ ಸ್ಮೃತಿ ಇರಾನಿ ಕೂಡ, ಸ್ಮೃತಿ ಇರಾನಿ ಅವ್ರಿಗೆ ಆ ಅವರು ಅವ್ರದ್ದು ಮಹತ್ವ ಮುಗೀತು ಅಂದ ತಕ್ಷಣ ಅವ್ರಿಗೆ ಈಗ ಅವರು ಸೀರಿಯಲ್ ಅಲ್ಲಿ ನಟಿಸಬೇಕಾದಂತಹ ಸ್ಥಿತಿ ಬಂತು. ಮತ್ತು ಎರಡ್ ಸಾವಿರದ ಇಪ್ಪತ್ತೊಂಬತ್ತನೇ ಸ್ಪರ್ಧೆ ಮಾಡ ಬಿಜೆಪಿ ಕೊಟ್ರೆ, ಅಧಿಕಾರ ಕೊಟ್ರೆ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಿಜೆಪಿಲಿ ಈಗ ಇವತ್ತು ಬಹಳ ಚರ್ಚೆಗಳು ನಡೀತಾ ಇದಾವೆ. ಆ ಬಿಜೆಪಿ ಚರ್ಚೆಗೆ ಹೋದಕ್ ಮುಂಚೆ ರಾಹುಲ್ ಗಾಂಧಿ ಅವರ ಮಾತನ್ನ ನೋಡಿದ್ರೆ, ರಾಹುಲ್ ಗಾಂಧಿ ಹೇಳ್ತಾರೆ, ರಾ ಜಾತಿ ಗಣತಿ ಮಾಡದೇ ಇರ್ತಕ್ಕಂಥದ್ದು ಇದುವರೆಗೂ ನನ್ನ ತಪ್ಪು ಅಂತ ಹೇಳಿ ಅವರು ಕ್ಷಮೆಯನ್ನ ಕೇಳ್ತಾ ಇದ್ದಾರೆ. ಹಿಂದೆ ನಮ್ ಸರ್ಕಾರ ಇದ್ದಾಗ ಜಾತಿ ಗಣತಿ ಮಾಡದೇ ಇದ್ದು ನಮ್ ತಪ್ಪು, ಆ ತಪ್ಪನ್ನ ಈಗ ನಾನು ಸರಿಪಡಿಸ್ತೀನಿ ಅಂತ ಹೇಳಿ ಏನು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ನನ್ನ ನನ್ನಿಂದ ಸಾಧ್ಯವಿದ್ರೆ ಇತರೆ ಇತರೆ ಹಿಂದುಳಿದ ವರ್ಗಗಳ ಹಿತಾಸಕ್ತಿ ಕೂಡ ಕಾಪಾಡದೇ ಇರೋದು ನನ್ನ ಇಪ್ಪತ್ತೊಂದು ವರ್ಷಗಳ ರಾಜಕೀಯ ಜೀವನದ ಅತಿ ದೊಡ್ಡ ತಪ್ಪು, ದೊಡ್ಡ ಬಿಗ್ ಫೇಲ್ಯೂರ್ ಅಂತ ಹೇಳ್ತಾ ಇದ್ದಾರೆ. ಅವರು ಏನಿವತ್ತು ತಲ್ ತಲ್ಕಟೋರಾ ಸ್ಟೇಡಿಯಂನಲ್ಲಿ, ದೆಹಲಿಯ ತಲ್ಕಟೋರಾ ಸ್ಟೇಡಿಯಂನಲ್ಲಿ ಒ ಬಿ ಸಿ ಭಾಗೀದಾರಿ ನ್ಯಾಯ ಸಮ್ಮೇಳನ ಅಂತ ಹೇಳಿ ಒಂದು ರಾಷ್ಟ್ರಮಟ್ಟದ ಸಮ್ಮೇಳನ ನಡೀತು. ಲಕ್ಷಾಂತರ ಜನ ಈ ಒಂದು ಸಮ್ಮೇಳನ ಭಾಗವಹಿಸಿದ್ರು. ಆ ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದರಲ್ಲಿ ಪ್ರಾಮಿನೆಂಟ್ ಲೀಡರ್ ಆಗಿ ಅಧ್ಯಕ್ಷತೆಯನ್ನು ವಹಿಸಿ ಮತ್ತು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಸೊ ಇಂತಹ ಒಂದು ಆ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ನನ್ ತಪ್ಪಾಯ್ತು ಅಂತ ಹೇಳ್ತಾರೆ. ಮತ್ತು ಇದಕ್ಕೆ ಇದರಿಂದ ಇದರಿಂದ ಏನಾಯ್ತು ಅಂತಂದ್ರೆ, ನಮ್ಗೆ ಇನ್ನೊಂದು ಒಳ್ಳೆ ಮಾದರಿ ಸಿಕ್ತು. ಯಾವ್ದಂದ್ರೆ ತೆಲಂಗಾಣ ಮಾದರಿ. ತೆಲಂಗಾಣ ಮಾದರಿ ನಮ್ಗೆ ಸಿಕ್ತು ಅಂತ ಹೇಳಿ. ಪಾಪ ಅಲ್ಲೇ ಪಕ್ಕದಲ್ಲೇ ಕೂತಿದ್ದಂತಹ ಸಿದ್ದರಾಮಯ್ಯನವರಿಗೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಆಗಿರ್ತಕ್ಕಂಥ ಚಾಂಪಿಯನ್ ಸಿದ್ದರಾಮಯ್ಯನವರಿಗೆ, ಸೊ ಇದು ಇದು ಅರಗಿಸ್ಕೊಳ್ಳೋದು ಕಷ್ಟ. ಯಾಕೆಂದ್ರೆ ಯಾಕೆ ಯಾಕೆ ಕಷ್ಟ ಅಂತಂದ್ರೆ, ಯಾರು ಕ್ಯಾ ಒಂದು ಕ್ಯಾಸ್ಟ್ ಸೆನ್ಸಸ್ ಮಾತ್ರ ಎಲ್ಲಕ್ಕಿಂತ ಎಲ್ಲ ರಾಜ್ಯಗಳಿಗಿಂತ ಮೊದಲು ಮಾಡಿಸಿಟ್ಕೊಂಡು, ಸೊ ಇನ್ನೂ ಅದನ್ನ ಬಿಡದೇನೆ ಕೊನೆಗೆ ಬಿಡೋದೇ ಇಲ್ಲ ಅದನ್ನ ಬಿಡಿ, ಅದು ಬೇರೆ ಪ್ರಶ್ನೆ. ಸೊ ಇವತ್ತು ತೆಲಂಗಾಣ ಮಾದರಿಯನ್ನ ಆ ಗುಣಗಾನವನ್ನ ರಾಹುಲ್ ಗಾಂಧಿ ಮಾಡ್ತಾ ಇದ್ದೆ, ಸಿದ್ದರಾಮಯ್ಯ ಕರ್ಣ ಕಠೋರ ಕರ್ಣ ಕಠೋರವಾಗಿರುತ್ತವರಿಗೆ ಅದನ್ನ ಕೇಳೋದಕ್ಕೆ ಕಿವಿ ಮುಚ್ಕೊಂಡು ಕೂತ್ಕೋಬೇಕಾಗುತ್ತೆ. ಯಾಕೆಂದ್ರೆ ಅವರ ಕೈಯಲ್ಲಿದ್ದ ಅವಕಾಶವನ್ನ ಚೆಲ್ಲಿದ್ರು. ಸೊ ಆ ಚೆಲ್ಲಿದ್ದಕ್ಕೆ ಇವತ್ತು ಸೊ ಈ ರೀತಿ ಸಾಕಷ್ಟು ಅವರು ಡೆಲ್ಲಿಲಿ ಮುಂದಕ್ಕೆ ಇಡೀ ರಾಜ್ಯ ರಾಷ್ಟ್ರಾದ್ಯಂತ ಪ್ರವಾಸ ಮಾಡ್ಬೇಕಾದಂತಹ ಸ್ಥಿತಿ ಬಂದಿದೆ. ಇನ್ನು ಆ ಎರಡ್ ಸಾವಿರದ ನಾಲ್ಕರಿಂದ ನಾನು ರಾಜಕೀಯದಲ್ಲಿದ್ದೀನಿ, ಇಪ್ಪತ್ತೊಂದು ವರ್ಷ ಕಳೆದೋಗಿದೆ. ನನ್ನ ರಾಜಕೀಯ ಜೀವನಕ್ಕೆ ಆ ಏನು ಉತ್ತಮ ಕೆಲಸ ಮಾಡಿದ್ದೇನೆ ಅಂತ ನನ್ನ ಪ್ರಶ್ನೆ ಮಾಡ್ಕೊಂಡ್ರೆ, ಯಾವುದನ್ನ ಮಾಡೋದಕ್ಕೆ ನಾನು ಫೇಲ್ಯೂರ್ ಆಗಿದೆ ಅಂತ ನೋಡಿದ್ರೆ, ನನ್ನ ನನ್ನ ಆತ್ಮಾವಲೋಕನ ಮಾಡ್ಕೊಂಡ್ರೆ ನನಗೆ ಅತ್ಯಂತ ಹೆಮ್ಮೆ ಅನ್ಸತಕ್ಕಂಥದ್ದು ಭೂ ಸ್ವಾಧೀನ ಮಸೂದೆ. ಭೂ ಸ್ವಾಧೀನ ಮಸೂದೆ ಅಂದ ತಕ್ಷಣ ಸಿದ್ದರಾಮಯ್ಯನವ್ರಿಗೆ ಎದೆ ಡಗ್ ಅಂತಿರ್ಬೇಕು, ಡಗ್ ಅಂತ. ಯಾಕೆ ಡಗ್ ಅಂದಿರುತ್ತೆ ಅಂದ್ರೆ, ಈಗ ಮೊನ್ನೆ ದೇವನಹಳ್ಳಿ ದೇವನಹಳ್ಳಿಯ ಏನು ಒಂದ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನ ಡಿನೋಟಿಫೈ ಮಾಡಿದ್ರಲ್ಲ, ಸೊ ಹಾಗೆ ಭೂ ಸ್ವಾಧೀನ ಕಾಯ್ದೆ ಅಂದ ತಕ್ಷಣ ಡಗ್ ಅನ್ನತ್ತೆ ಸಿದ್ದರಾಮಯ್ಯ. ಯಾಕೆಂದ್ರೆ ಬಹಳಷ್ಟು ಜನ ಆ ಕರ್ನಾಟಕದಲ್ಲಿ ಈ ಭೂ ಸ್ವಾಧೀನ ಕಾಯ್ದೆಯನ್ನ ಇಟ್ಕೊಂಡೇ ಭೂಮಿಯನ್ನ ವಶಪಡಿಸ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ವಿರುದ್ಧವಾಗಿದೆ ಕಾಂಗ್ರೆಸ್ನ ನಾಯಕನ ಮಾತು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಭೂ ಸ್ವಾಧೀನವನ್ನ ಮಾಡಬಾರದು ಅಂತ ಹೇಳ್ತಾರೆ. ಆದ್ರೆ ಸಿದ್ದರಾಮಯ್ಯನವರ ಆಪ್ತರು, ಸಿದ್ದರಾಮಯ್ಯನ ಸಚಿವರು ಭೂ ಸ್ವಾಧೀನ ಭೂ ಸ್ವಾಧೀನ ಬೇಕು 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 ಅಂತ ಹೇಳ್ತಾರೆ. ಸೊ ಇದನ್ನ ಇದನ್ನ ಸಮರ್ಸ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು, ಎಡಪಂಥೀಯರು, ಹೋರಾಟಗಾರರು ಇವರೆಲ್ಲರನ್ನು ಕೂಡ ಬಳಸ್ಕೊಂಡು, ಸೊ ಅವರು ರೈತರನ್ನೇ ಬಳಸ್ಕೊಂಡು, ರೈತ ಹೋರಾಟಗಾರರನ್ನೇ ಬಳಸ್ಕೊಂಡು, ಆ ಮುಂದೆ ಯಾರು ಹೋರಾಟ ಮಾಡಬೇಡಿ, ಈಗ ನಿಮಗೆ ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಬಿಟ್ಟಿದ್ದೀನಿ, ಮುಂದೆ ನಾಲ್ಕು ಸಾವಿರ ಐದ್ ಸಾವಿರ ಬೇರೆ ಬೇರೆ ಎಕರೆ ಕಡೆ ಬೇರೆ ಬೇರೆ ಕಡೆ ನಡೀತಾ ಇದೆ, ಇದು ಯಾವುದನ್ನು ಕೇಳಬೇಡಿ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಮಾಡ್ತಾ ಇದ್ರು. ಸೊ ಅದನ್ನೇ ಇಲ್ಲಿ ಆ ರಾಹುಲ್ ಗಾಂಧಿ ಹೇಳ್ತಾರೆ, ಭೂ ಸ್ವಾಧೀನ ಮಸೂದೆ ನನಗೆ ಅತ್ಯಂತ ಆ, ಒಳ್ಳೆಯ ಕೆಲಸ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ನರೇಗಾ, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ನನಗೆ ಎರಡನೇ ಉತ್ತಮವಾದ ಕೆಲಸ ಅನ್ಕೊಂಡಿದ್ದೀನಿ. ಆಹಾರ ಮಸೂದೆ, ಫುಡ್ ಸೆಕ್ಯೂರಿಟಿ ಆಕ್ಟ್, ಸೊ ಜನರಿಗೆ ಬಡವರಿಗೆ ಅಕ್ಕಿ ಕೊಡ್ತಕ್ಕಂಥ ಅದು ಒಳ್ಳೆ ಕೆಲಸ ಅನ್ಕೊಂಡಿದ್ದೀನಿ. ಮತ್ತು ಆದಿವಾಸಿಗಳಿಗಾಗಿ, ಅಂದ್ರೆ ಯಾರು ಕಾಡಲ್ಲಿ ಇರ್ತಾರೋ, ಹೇಗೆ ಉಳುವನೆ ಒಡೆಯ ಅಂತ ನಾವ್ ಹೇಳ್ತೀವೋ, ಭೂಮಿ ಒಡೆಯ ಅಂತೀವೋ, ಹಾಗೆ ಕಾಡಲ್ಲಿ ಯಾರಿಗೆ ವಾಸವಾಗಿರ್ತಾರೋ ಅವ್ರದೇ ಕಾಡು ಅನ್ನೋ ರೀತಿಯಲ್ಲಿ ಆ ಒಂದು ಕಾನೂನನ್ನ ತಂದಿದ್ದಾರೆ ರಾಹುಲ್ ಗಾಂಧಿ. ಸೊ ಅವರು ಇದು ಎರಡು ಯು ಪಿ ಎ ಒಂದು ಮತ್ತು ಎರಡರಲ್ಲಿ ತಂದಂತಹ ಕಾನೂನುಗಳು, ಇದು ನನಗೆ ಬಹಳ ಖುಷಿ ಆಯ್ತು. ಆದ್ರೆ ನಾನು ಮಾಡದೇ ಇರೋದನ್ನ ತಪ್ಪಾಗಿದ್ದೇನು, ನಾನು ಅದು ಎಲ್ಲಿ ನನ್ನ ಆತ್ಮವಿಶ್ವ ನನಗೆ ಪಶ್ಚಾತ್ತಾಪ ಆಯ್ತು ಅದು ಎಲ್ಲಿ ಅಂತಂದ್ರೆ, ದಲಿತರು, ಆದಿವಾ ಆದಿವಾಸಿಗಳು, ಅಲ್ಪಸಂಖ್ಯಾತರು ಮತ್ತು ಮಹಿಳೆಯರ ಕಲ್ಯಾಣದ ವಿಷಯದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆದ್ರೆ ದಲಿತರು ಮತ್ತು ಆದಿವಾಸಿಗಳ ಸಮಸ್ಯೆ ಅರ್ಥ ಮಾಡಿಕೊಂಡ ಹಾಗೆ ಹತ್ತು ಹದಿನೈದು ವರ್ಷಗಳಲ್ಲಿ ಒ ಬಿ ಸಿ ವರ್ಗದ ಸಮಸ್ಯೆ ನನಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಬಹಿರಂಗವಾಗಿ ಬತ್ ಬಹಿರಂಗವಾಗಿ ಅತ್ಯಂತ ಸರಳವಾಗಿ ಅವರು ಒಪ್ಕೋತಾರೆ. ಕ್ಲೀನ್ ಚಿಟ್, ತಮಗ ನನಗೆ ಅರ್ಥ ಆಗಿಲ್ಲ ಅಂತ ಹೇಳ್ತಾರೆ. ಒ ಬಿ ಸಿ ಸಮಸ್ಯೆಗಳು ಯಾಕೆಂದ್ರೆ ಅವೆಲ್ಲ ಮರೆಮಾಚ ಹೋಗಿದ್ವೆ. ನಾ ನಿಮ್ಮ ಇತಿಹಾಸ ನನಗೆ ಗೊತ್ತಿಲ್ಲ, ನಿಮ್ ಸಮಸ್ಯೆಗಳ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅವೆಲ್ಲ ಗೊತ್ತಿದ್ರೆ ನಾನು ಜಾತಿ ಗಣತಿನ ಮಾಡಿಸ್ಬಿಡ್ತಾ ಇದ್ದೆ. ಆದ್ರೆ ಅದನ್ನ ಮಾಡದ ಬಗ್ಗೆ ನನಗೆ ವಿಷ ಮಾಡ್ಲಿವಲ್ಲ, ಅದು ನನಗೆ ಈಗ ಬಹಳ ಬೇಜಾರಾಗ್ತಾ ಇದೆ. ಅದು ನನ್ ತಪ್ಪು, ಅದು ಅದು ಕಾಂಗ್ರೆಸ್ ತಪ್ಪಲ್ಲ, ನನ್ ತಪ್ಪು ಅದು. ಯಾಕಂದ್ರೆ ನಾನು ಡಿಸಿಷನ್ ಮೇಕರ್ ಆಗಿದ್ದೆ, ಅದಾಗ್ಬೇಕಾಗಿತ್ತು. ಸೊ ಆ ತಪ್ಪು ನಾನು ಸರಿ ಮಾಡ್ತೀನಿ, ನನಗೆ ಆ ನಾನು ಸರಿಪಡಿಸೋದಕ್ಕೆ ನನಗೆ ಅವಕಾಶ ಕೊಡಿ, ನಾನೀಗ ತಪ್ಪನ್ನು ಸರಿಪಡಿಸ್ತಾ ಇದ್ದೀನಿ, ಎಲ್ಲರೂ ನನಗೆ ಸಹಕಾರ ಕೊಡಿ ಅಂತ ಹೇಳಿ ಬಹಳ ಓಪನ್ ಆಗಿ, ಬಹಳ ಮುಗ್ಧವಾಗಿ, ಬಹಳ ಬೋಲ್ಡ್ ಆಗಿ, ಮುಗ್ಧ ಅಂತ ಹೇಳ್ಬಾರ್ದು, ಬಹಳ ಧೈರ್ಯವಾಗಿ ಹೇಳ್ತಾರೆ. ಯಾರಾದ್ರೂ ಮಾಡಿದ ತಪ್ಪನ್ನ ಒಪ್ಕೊಳ್ಳೋದು ಮತ್ತು ಅದಕ್ಕೆ ಕ್ಷಮಾಪಣೆ ಕೇಳೋದಿದೆಯಲ್ಲ, ಸೊ ಅದಕ್ಕಿಂತ ಧೈರ್ಯ ಮತ್ತು ಸಾಹಸ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳಿ ಮತ್ತು ಅದಕ್ಕೆ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡೋದು ಇಲ್ಲ, ಅದು ಅತಿ ಅತಿ ಉನ್ನತವಾದ ಮೌಲ್ಯಯುತ ವ್ಯಕ್ತಿಗಳು. ಸೊ ಅಂತ ಮೌಲ್ಯಯುತ ವ್ಯಕ್ತಿಯ ಸ್ಥಾನದಲ್ಲಿ ಇವತ್ತು ರಾಹುಲ್ ಗಾಂಧಿ ನಿಲ್ತಾ ಇದ್ದಾರೆ. ಸೊ ಅವ್ರು ಹೇಳ್ತಾ ಇದ್ದಾರೆ, ಜಾತಿ ಗಣತಿನ ಈ ಮೊದ್ಲೇ ಮಾಡದೇ ಇರತಕ್ಕಂಥದ್ದು ಈಗ ಆಯ್ತು, ತಪ್ಪಾಗೋಗಿದೆ, ಆದ್ರೆ ಅದು ಕೂಡ ಒಂದು ಸರಿನೇ. ಹೇಗ್ ಸರಿ ಅಂತಂದ್ರೆ, ಏಕೆಂದ್ರೆ ತೆಲಂಗಾಣ ಮಾದರಿಯನ್ನು ಅನುಸರಿಸಿ ಮಾಡ್ಲಾಕ ರೀತಿಯಲ್ಲಿ ನಾವು ಆಗ ಮಾಡ್ತಿರ್ಲಿಲ್ಲ. ನಮ್ಗೆ ಇಷ್ಟೊಂದು ನಮಗೆ ರಿಸರ್ಚ್ ಆಗ್ಲಿ ಇಷ್ಟೊಂದು ಅಂಶಗಳು ನಮ್ಗೆ ಗೊತ್ತಿರ್ಲಿಲ್ಲ. ಈಗೆಲ್ಲ ನಮ್ಮ ಹತ್ರ ಇದಾವೆ. ಸೊ ಹಾಗಾಗಿ ತೆಲಂಗಾಣ ಮಾದರಿಯಲ್ಲೇ ಮಾಡೋಣ ಅಂತ ಹೇಳಿ. ಸೊ ಆಗ್ಲೂ ಕೂಡ ಪಾಪ ಸಿದ್ದರಾಮಯ್ಯನವರಿಗೆ ಬೇಜಾಗಿರ್ಬೇಕು, ಕರ್ನಾಟಕ ಮಾದರಿ ಅಂತ ಹೇಳಿ ಹೇಳ್ತಾ ಇದ್ದೋ, ಈಗ ನಾವು ಈಗ ಈಗ ತೆಲಂಗಾಣ ಮಾದರಿ ಅಂತ ಹೇಳಿ ಹೇಳೋ ಹಾಗಾಗಿದೆ. ಅದ ಕಾರಣ ಸ್ವತಃ ಸಿದ್ದರಾಮಯ್ಯನವರೇ. ಸೊ ಅವರು ಜಾತಿ ಗಣತಿಯನ್ನ ಬಿಟ್ಟಿದ್ರೆ, ಮೊದಲನೇ ಅವಧಿಯಲ್ಲೇ ಬಿಟ್ಟಿದ್ರೆ, ಅಥವಾ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲೇ ಬಿಟ್ಟಿದ್ರೆ, ಅಥವಾ ಈಗ ಅಧಿಕಾರಕ್ಕೆ ಬಂದಾಗ್ಲಾರು ಬಿಟ್ಟಿದ್ರೆ, ಲೋಕಸಭಾ ಚುನಾವಣೆಯ ಸಂದರ್ಭಕ್ಕೆ ಬಿಟ್ಟಿದ್ರೆ, ಸೊ ಲೋಕಸಭೆಯಲ್ಲಿ ಇನ್ನೂ ಇಪ್ಪತ್ತೈದಕ್ಕೆ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಸ್ಥಾನಗಳಾರು ಗೆಲ್ಬೋದಾಗಿತ್ತು. ಸೊ ಇದು ಇದು ಇವತ್ತು ಈ ರೀತಿ ನಾನು ನಾನು ಆ ಚುನಾವ ಜಾತಿ ಗಣತಿನ ಬಿಡದೆ ತಪ್ಪಾಯ್ತು ಅಂತ ಹೇಳಿ ಆ ಸಿದ್ದರಾಮಯ್ಯನವರಲ್ಲಿ ಒಪ್ಕೋಬೋದಾಗಿತ್ತು. ಅವ್ರಿಗೊಂದು ಅವಕಾಶ ಆಯ್ತು, ಅವ್ರು ಆದ್ರೆ ಅವ್ರೇನ್ ಮಾ ಅಂತ ಒಪ್ಕೊಳ್ಳಿಲ್ಲ ಅನ್ಸುತ್ತೆ. ಇನ್ನು ತೆಲಂಗಾಣದಲ್ಲಿ ಜಾತಿ ಗಣತಿ ಒಂದು ರಾಜಕೀಯ ಭೂಕಂಪ ಆಗಿದೆ, ಅದು ದೇಶದ ರಾಜಕೀಯವನ್ನು ಅಲುಗಾಡಿಸಿದೆ ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಕಾಂಗ್ರೆಸ್ ಆಡಳಿತ ಇರ್ತಕ್ಕಂಥ ಎಲ್ಲ ರಾಜ್ಯಗಳನ್ನು ನಾವು ಜಾತಿ ಗಣತಿ ನಡೆಸ್ತೇವೆ ಅಂತ ಹೇಳಿ ಹೇಳ್ತಾರೆ. ಸೊ ಈಗಾದ್ರೂ ಸಿದ್ದರಾಮಯ್ಯನವರಿಗೆ almost sixty sixty seventy days time ಕೊಟ್ಟಿದ್ದಾರೆ. ಆ ಟೈಮ್ ಕೂಡ ಆಗಿದೆ ಅನ್ಸುತ್ತೆ ಬಹುಶಃ. ಅದಕ್ಕೆ ಅದಕ್ಕೋಸ್ಕರನೇ ಇವಾಗ ಸಿದ್ದರಾಮಯ್ಯನವರಿಗೆ ಈಗ ಅವ್ರು ಮುಖ್ಯಮಂತ್ರಿ ಆಗಿದ್ರು ಕೂಡ ಅವ್ರಿಗೆ ಸುಮ್ಮನೆ ಕೂತ್ಕೊಳ್ಳೋಕ್ ಬಿಡ್ತಾ ಇಲ್ಲ ಅವ್ರನ್ನ ರಾಹುಲ್ ಗಾಂಧಿ. ನೀವು O B C leader, great leader, O B C ಉದ್ಧಾರ ಆಗ್ಬೇಕು ಅಂದ್ರೆ ಸಿದ್ದರಾಮಯ್ಯನಂತರ ನಾಯಕ ಬೇಕು ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಇದು ನಿಜವಾಗ್ಲೂ ಮುಖಸ್ತುತಿ ಅಲ್ಲ. ಇದು ಮುಖಸ್ತುತಿ ಅಂದ್ರೆ ಅವ್ರನ್ನೇನೋ ಹೇಳಿ ಮಾಡ್ತಾ ಇದಾರೆ ಅಂತಲ್ಲ, ಆದ್ರೆ ನಿಜವಾಗ್ಲೂ ಸಿದ್ದರಾಮಯ್ಯನವ್ರಿಗೆ ಆ ಒಂದು ಚರಿಷ್ಮಾ ಇದೆ, ಆ ಒಂದು ಲೀಡರ್ಶಿಪ್ ಇದೆ, ಎಲ್ಲ ಇದೆ. ಸೊ ಹಾಗಾಗಿ ಅವರು ಸುಮ್ಮನೆ ಒಂದು ರಾಜ್ಯಕ್ಕೆ ಕೂತ್ಕೊಳ್ಳದೇನೆ ಇಡೀ ದೇಶದಲ್ಲಿ ಒ ಬಿ ಸಿ ಉದ್ಧಾರನ ನಾಯಕ ಆಗ್ಬೇಕು ಅಂತ ಹೇಳಿ ಒಂದು ದೊಡ್ಡ ಗುರಿಯನ್ನ ಸಿದ್ದರಾಮಯ್ಯನ ಮುಂದೆ ಇಡ್ತಾ ಇದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವ್ರಿಗೆ ಈಗ ಒ ಬಿ ಸಿಯ ಚಾಂಪಿಯನ್, ಒ ಬಿ ಸಿಯ ಆಫ್ಟರ್ ದೇವರಾಜ ಅರಸು, ಆಧುನಿಕ ದೇವರಾಜ ಅರಸು ಆಗಬೇಕು ಅಂದ್ರೆ, ಇಡೀ ರಾಷ್ಟ್ರ ಮಟ್ಟದ ನಾಯಕ ಆಗ್ಬೇಕು ಅಂದ್ರೆ ಸಿದ್ದರಾಮಯ್ಯನವರ ಮುಂದೆ ದೊಡ್ಡ ಅವಕಾಶ ಇದೆ. ಸೊ ಅವರು ಆ ಈ ಒಂದು ಆಗಿರ್ತಕ್ಕಂಥ ತಡ ತಡವನ್ನ ಮುಂದೆ ಸರಿ ಮಾಡಿಸ್ಕೊಂಡು ಮುಂದೆ ಹೋಗೋದಕ್ಕೆ ಕೆಲಸ ಆಗ್ಬೇಕು. ಆಗ ಎಲ್ಲ ಕಾಂಗ್ರೆಸ್ ಆಡಳಿರ್ತಕ್ಕಂಥ ರಾಜ್ಯಗಳಲ್ಲಿ ಜಾತಿ ಗಣತಿಯನ್ನ ಏನ್ ನಡೆಸ್ತೀವಿ ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಸೊ ಕರ್ನಾಟಕದ ಕೂಡ ಈಗಾಗಲೇ ರೆಡಿ ಇದೆ. ಕೆಲವು ಸಣ್ಣ ಪುಟ್ಟ ತಿದ್ದುಪಡಿಗಳನ್ನ ಮಾಡೋದಕ್ಕೆ ಹೇಳಿದ್ರು. ಆ ಎಪ್ಪತ್ತು ದಿನಗಳ ಅವಧಿನೂ ಕೂಡ ಮುಗಿದಿದೆ. ಈಗ ಸಿದ್ದರಾಮಯ್ಯನವರಿಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರವಾಸ ಮಾಡ್ಬೇಕು, ಎರಡನೇದು ಜಾತಿ ಗಣತಿನ ಅತಿ ಶೀಘ್ರದಲ್ಲೇ ಬಿಡಬೇಕು. ಅತಿ ಅತಿ ಶೀಘ್ರ ಅಂದ್ರೆ ಎಲ್ಲಿಗೆ ಅಂತಂದ್ರೆ, ಈಗ ಜುಲೈ ಇಪ್ಪತ್ತೆಂಟಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಬರುತ್ತೆ. ಆ ಜುಲೈ ಇಪ್ಪತ್ತೆಂಟಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಏನಾದ್ರೂ ಆ ವಿರೋಧ ಪಕ್ಷಗಳ ಪರವಾಗಿ ಅಂದ್ರೆ ಎಸ್ ಐ ಆರ್ ಅನ್ನ ತಡೆಯಲೇ ಇದ್ರೆ ಸುಪ್ರೀಂ ಕೋರ್ಟ್, ಸೊ ಆಗ ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯನ್ನ ಬಿಡ್ಬೇಕಾಗತ್ತೆ, ಮಾಹಿತಿಗಳನ್ನ ಕೊಡ್ಬೇಕಾಗತ್ತೆ ಜನಕ್ಕೆ.
ಮತ್ತು ಅದರ ಪ್ರಕಾರ, ಆ ಜಾತಿ ಗಣತಿ ಆಧಾರದ ಪ್ರಕಾರ ಸಚಿವ ಸಂಪುಟ ವಿಸ್ತರಣೆ, ಎಂ ಎಲ್ ಸಿಗಳಿಗೆ ಸ್ಥಾನ ಮತ್ತು ಕೊನೆಗೆ ಆ ಅವರನ್ನು ಸಿದ್ದರಾಮಯ್ಯ ರಾಷ್ಟ್ರ ಮಟ್ಟದಲ್ಲಿ ಪ್ರವಾಸ ಮಾಡ್ಬೇಕಂತ ಬಂದಂತ ಸಂದರ್ಭದಲ್ಲಿ ಅಧಿಕಾರವನ್ನು ಕೂಡ, ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಬಿಟ್ಕೊಡ್ಬೇಕಾಗುತ್ತೆ. ಸೊ ಇದು ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರಿಗೆ ಕೊಟ್ಟಿರ್ತಕ್ಕಂಥ ಟಾಸ್ಕ್. ಈ ಟಾಸ್ಕ್ ಅವ್ರು ಹೇಗೆ ನಿರ್ವಹಿಸ್ತಾರೆ ಕಾದು ನೋಡೋಣ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಗ, ಕಾಂಗ್ರೆಸ್ ಪಕ್ಷ ವೆರಿ ಲಕ್ಕಿಯೆಸ್ಟ್ ಪರ್ಸನ್ ಅಂತ ಕರಿತೀವಿ, ನಮ್ಮ ಜರ್ನಲಿಸ್ಟ್ ಕರೀತಾ ಇರ್ತಾರೆ, ಆ ಸಿದ್ದರಾಮಯ್ಯನವರು luckiest person. Yes, of course, Siddaramaiah luckiest person. He has got two terms. He has got two terms as a C M and he has done uh, several uh, projects. He has got many name, fame and everything. Now the party is demanding, demanding for the work and uh, in the in the wrong, in the uh, very difficult situation. ಅತ್ಯಂತ ಸಂಕಷ್ಟ ಇದೆ ಪಾರ್ಟಿಗೆ. ಸೊ ಈ ಸಂದರ್ಭದಲ್ಲಿ ನೀವು ಪಾರ್ಟಿಗೋಸ್ಕರ ಕೆಲಸ ಮಾಡಿ ಅಂತ ಹೇಳಿ ಡೆಮಾಕ್ರೆಟಿಕ್ ವೇ, ಡೆಮಾಕ್ರೆಟಿಕ್ ಪ್ರಜಾಸತ್ತಾತ್ಮಕ ರೀತಿಯಲ್ಲೇ ಆ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಹೇಗೆ ಸಿದ್ದರಾಮಯ್ಯ ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ? ಪ್ರತಿಕ್ರಿಯೆ ಕೊಡಕ್ಕೆ ಏನು ಉಳಿದಿಲ್ಲ. So he has to go. ಎಲ್ಲಿಗೆ? ಪ್ರವಾಸ, ರಾಷ್ಟ್ರ ಮಟ್ಟದ ಒ ಬಿ ಸಿಯ ಒಂದು ಸಮಾವೇಶಗಳನ್ನ ಮಾಡ್ಬೇಕಾಗತ್ತೆ, ಪ್ರವಾಸ ಮಾಡ್ಬೇಕಾಗತ್ತೆ ಮತ್ತು ಇಡೀ ರಾಜ್ಯ ದೇಶದಲ್ಲಿ ಒ ಬಿ ಸಿಯನ್ನ ಸಂಘಟನೆ ಮಾಡೋದಕ್ಕೆ ಅವ್ರಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡ್ಕೊಡೋದಕ್ಕೆ ಮಾರ್ಗದರ್ಶಕರಾಗಿ ಕೂಡ ಕೆಲಸ ಮಾಡ್ಬೇಕಾಗತ್ತೆ. ಮತ್ತು ಇಡೀ ಈ ಒಂದು ಒ ಬಿ ಸಿ ಮೂವ್ಮೆಂಟ್ ನ ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರಿಗೆ ವಹಿಸೋ ಹಾಗೆ ಕಾಣುತ್ತೆ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರಿಗೆ ಇರ್ತಕ್ಕಂಥ ಚರಿಷ್ಮಾ ಅದು ಇಲ್ಲಿ ಬಳಕೆ ಆಗ್ಬೇಕು ಅನ್ನೋದು ಕೂಡ ಒಂದು ದೂರದ ಉದ್ದೇಶ. ಸೊ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಆಳಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ಜಾತಿ ಗಣತಿ ಜಾರಿಗೆ ಬಂದ್ರೆ ಸಾಕಷ್ಟು ಬದಲಾವಣೆಗಳಾಗ್ತವೆ ಅನ್ನೋದು ಕೂಡ ರಾಹುಲ್ ಗಾಂಧಿ ಅವರ ನಂಬಿಕೆ. ಸೊ ಆ ನಂಬಿಕೆಯ ಪ್ರಕಾರನೇ ಆ ಅಲ್ಲಿ ಕೆಲವು ಬದಲಾವಣೆಗಳಾಗಿವೆ, ಅದನ್ನ ಗಮನಿಸಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ನು ಆ ಇವತ್ತು ಇನ್ನೊಂದು ಪ್ರಮುಖವಾದ ಬೆಳವಣಿಗೆ ಏನಾಗಿದೆ ಅಂದ್ರೆ S I R, special intensive revision, ಚುನಾವಣಾ ಆಯೋಗದ್ದು. ಸೊ ಇದನ್ನು ಕುರಿತಂತೆ ಈಗಾಗಲೇ ನಾವು ಒಂದು ವಿಡಿಯೋ ಕೂಡ ಬೆಳಗ್ಗೆ ಮಧ್ಯಾಹ್ನ ನೇರ ಪ್ರಸಾರದಲ್ಲಿ ಹೇಳಿದ್ವು. ಕಾಂಗ್ರೆಸ್ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಎಲ್ಲ ವಿರೋಧ ಪಕ್ಷಗಳು ಒಂದು ಚಳುವಳಿಯನ್ನ ಮಾಡಿದ್ವು. ಮಹಾತ್ಮ ಗಾಂಧಿ ಅಂದ್ರೆ ಮಹಾತ್ಮ ಗಾಂಧಿ ಪ್ರತಿಮೆ ಆ ಸಂಸತ್ತಿನ ಮುಂಭಾಗದಲ್ಲಿತ್ತು. ಆ ಪ್ರತಿಮೆನ ಕಿತ್ತು ಈಗ ಆ ಎಲ್ಲೋ ಬೇರೆ ಬೇಡವಾದ ಯಾವ್ದೋ ಮೂಲೆಗೆ ಹಿಂದ್ಗಡೆ ಜಾಗದಲ್ಲಿ ಬಿಸಾಕಿದ್ದಾರೆ. ಸೊ ಅಲ್ಲಿಂದ ಮಹಾತ್ಮ ಗಾಂಧಿಯವರ ಒಂದು ಸ್ಟ್ಯಾಚ್ಯೂಯಿಂದ ಸಂಸತ್ತಿನ ಮುಂಭಾಗದವರೆಗೆ ಕಾಂಗ್ರೆಸ್ನ ಸದಸ್ಯರು ಮತ್ತು ಇಂಡಿಯಾ ಒಕ್ಕೂಟದ ಸದಸ್ಯರು ಒಂದು ಮೆರವಣಿಗೆಯನ್ನ ಮಾಡ್ಕೊಂಡು ಬಂದು ಗಾಂಧೀಜಿಗೆ ಜೈಕಾರ ಮತ್ತು ತಮ್ಮ ಮೇಲೆ ಆ ಯಾವುದೇ ರೀತಿಯ ಒಂದು ಅತ್ಯಾಚಾರ ಅನಾಚಾರಗಳ ಹಾಗೆ ಜನ ಉಳ್ಕೊಂಡು ಹೋಗೋದಕ್ಕೆ ಬೇಕಾದಂತ ವ್ಯವಸ್ಥೆ ಏನು ಅಂತ ಹೇಳಿ ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ವೈಯಕ್ತಿಕ ಜೀವನ ಮತ್ತು ಸಾಮಾಜಿಕ ಜೀವನ ಬಹಳ ಮುಖ್ಯವಾಗುತ್ತೆ ಅನ್ನೋದು ಕೂಡ ಇಲ್ಲಿ ಹೇಳಲಾಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ಆ ಏನು ರಾಹುಲ್ ಗಾಂಧಿ ಅವರು ಇವತ್ತು ಜಾತಿ ಗಣತಿಯ ಜೊತೆಗೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ನ S I R S I R ನ ಪ್ರತಿಗಳನ್ನ, ಅಂದ್ರೆ ಸಾಂಕೇತಿಕ ಪ್ರತಿಗಳನ್ನ ಹರಿದು ಹರಿದು ಆ ಒಂದು ಡಸ್ಟ್ಬಿನ್ ಹಾಕ್ತಾ ಇದ್ರು, ಡಸ್ಟ್ಬಿನ್ ಆ ಡಸ್ಟ್ಬಿನ್ ಹಾಕ್ತಾ ಇದ್ರು. ಅದರ ಅರ್ಥ ಇದು ಗಾಂಧಿಯವರು ಏನು ಪ್ರತಿಮೆ, ಗಾಂಧಿಯವರ ಪ್ರತಿಮೆ ಹಿಂಭಾಗದಿಂದ ಮುಂಭಾಗಕ್ಕೆ ಬಂದು ಅಲ್ಲಿ ಯಾಕೆ ಮಾಡಿದ್ರು ಅಂತಂದ್ರೆ, ಇದೇ ಕೆಲಸವನ್ನ ಬ್ರಿಟಿಷರು ಬ್ರಿಟಿಷರು ಸೌತ್ ಆಫ್ರಿಕಾದಲ್ಲಿ ಆ ನಾಗರಿಕರಿಗೆ, ಅದರಲ್ಲೂ ಭಾರತದ ನಾಗರಿಕರಿಗೆ ಅವರು ಒಂದು ಪತ್ರವನ್ನ ತೋರಿಸ್ಬೇಕು. ಪತ್ರವನ್ನ ತೋರಿಸ್ತಾ ಇದ್ರೆ, ಲೈಸೆನ್ಸ್ ಪಡೆದೇ ಹೋದ್ರೆ ಅವರು ಗಂಡಸರೇ ಅಲ್ಲ ಮತ್ತು ಅವರು ಜೀವನ ಮಾಡೋಕ್ಕೂ ಆ ಒಂದು ಅನರ್ಹರು ಅನ್ನೋ ರೀತಿಯಲ್ಲಿ ಆ ಮಾತುಗಳು ಬಂತು. ಸೊ ಈ ಈ ಮಾತುಗಳ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಕೇಳ್ತಾ ಇರ್ತಕ್ಕಂಥ ಬಹಳ ಪ್ರಮುಖವಾದ ಪ್ರಶ್ನೆ ಏನಂತಂದ್ರೆ, ಎಸ್ ಐ ಆರ್ ನಿಲ್ಲಿಸ್ಬೇಕು ಮತ್ತು ಎಸ್ ಐ ಆರ್ ಏನು ನೀವು ಮೂಲಕ ಮತಗಳ ಸಂಖ್ಯೆಗಳನ್ನ ಏನು ಹೆಚ್ಚಳ ಮಾಡ್ತಾ ಇದ್ದೀರಿ ಅಥವಾ ಕಡಿತ ಮಾಡ್ತಾರೆ, ಇದನ್ನ ನಿಲ್ಲಿಸ್ಬೇಕು ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಇದು ಇಡೀ ರಾಷ್ಟ್ರಾದ್ಯಂತ ಹೇಗೆ ವಿಸ್ತರಣೆ ಆಗುತ್ತೆ, ಸೊ ಆ ವಿಸ್ತರಣೆ ಆಗಿದ್ದನ್ನ ಆ ಮುಂದೆ ಫಾರ್ವರ್ಡ್ ಮಾಡೋದಕ್ಕೆ ಈ ಒಂದು ವ್ಯವಸ್ಥೆಗೆ ಹೇಗೆ ಅದಕ್ಕೆ ಅಂತಿಮ ರೂಪವನ್ನು ಕೊಡಬೇಕು ಅಂತ ಕೂಡ ಬಹಳ ಇಲ್ಲಿ ಪ್ರಮುಖ ಆಗುತ್ತೆ. ಒಟ್ಟಾರೆ ರಾಹುಲ್ ಗಾಂಧಿಯವರ ಇಡೀ ಒಂದು ದಿನದ ಚರ್ಚೆಯಲ್ಲಿ ನಾವು ಗಮನಿಸಬೇಕಾದದ್ದು ಏನು ಅಂತಂದ್ರೆ, ಆ ಒ ಬಿ ಸಿಯ ಪರವಾಗಿ ಮಾತನಾಡಿದ್ದು ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಮಾಲ್ ಪ್ರಾಕ್ಟೀಸಸ್, ಅಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಅನಾಚಾರಗಳ ಬಗ್ಗೆ, ಮಾಡಿರ್ತಕ್ಕಂಥ ದ್ರೋಹಗಳ ಬಗ್ಗೆ ಒಂದು ಒಂದು ಮಾಹಿತಿಯನ್ನು ಅಲ್ಲಿ ವಿವರಿಸ್ತಾರೆ. ಸೊ ಈ ವಿವರಣೆಯ ನಂತರ ನಾವು ಗಮನಿಸಬೇಕಾದದ್ದು ಅಂತಂದ್ರೆ, ರಾಹುಲ್ ಗಾಂಧಿಯವರ ಹೋರಾಟ ಸರಿಯಾಗಿದೆಯಾ, ಎಲ್ಲಿಗೆ ಹೋಗಿ ತಲುಪ್ತಾರೆ ಇವರು, ಸೊ ಈಗಾಗಲೇ ಸೋತು ಸೋತು ಸುಣ್ಣವಾಗಿದ್ದಾರೆ, ಸೊ ಇವ್ರು ಗೆಲ್ಲಕ್ ಸಾಧ್ಯವೇ ಇಲ್ವಾ, ಈ ರೀತಿಯ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಇದಕ್ಕೆಲ್ಲ ಕಾಲನೇ ಉತ್ತರ ಕೊಡ್ಬೇಕು. ಆದ್ರೆ ಒಂದು ಸ್ಪಷ್ಟ, ಇವತ್ತು ನಾವು ಆ ಭಗತ್ ಸಿಂಗ್ ಅವರ ಒಂದು ಆತ್ಮಚರಿತೆನ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಒಂದು ಮಾತು ಬಹಳ ಇಷ್ಟ ಆಯ್ತು. ನಿಮ್ಮ ರಿಸಲ್ಟ್ ನಿಮ್ಮ ರಿಸಲ್ಟ್ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ಪ್ರಯತ್ನ ನಿಮ್ ಪ್ರಯತ್ನ ಉತ್ತಮವಾಗಿದ್ರೆ ರಿಸಲ್ಟ್ ಕೂಡ ಉತ್ತಮವಾಗಿರುತ್ತೆ. ಸೊ ನಿಮ್ ಪ್ರಯತ್ನ ಅರ್ಧಂಬರ್ಧವಾಗಿರುತ್ತೆ, ಆಫ್ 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 ಹಾರ್ಟೆಡ್, ಅರ್ಧ ಅಂದ್ರೆ ಕೆ ಅರ್ಧ ಮನ್ಸಿಂದ ಮಾಡಿದ್ರೆ ರಿಸಲ್ಟ್ ಕೂಡ ಅರ್ಧ ಮನ್ಸಿಂದ ಆಗುತ್ತೆ. ಸೊ ಇದು ನಾವು ಕಲಿಬೇಕು ಭಗತ್ ಸಿಂಗ್ ಅವರಿಂದ, ರಾಹುಲ್ ಗಾಂಧಿ ಅವರಿಂದ ಕಲಿಬೇಕಾದಂತಹ ಮಾತು. ಸೊ ಮತ್ತೆ ಸಿದ್ದರಾಮಯ್ಯನವರು ಕೂಡ ಮುಂದೆ ಕೆಲವು ಮಾತುಗಳನ್ನು ಆಡಿದರೆ ಅದನ್ನು ಕೂಡ ನಾವು ವಿಡಿಯೋಗಳನ್ನು ಹಾಕ್ತೀವಿ. ಇವತ್ತು ಈ ಪ್ರಮುಖ ಒಂದು ಅಂಶಗಳನ್ನ ನಿಮ್ಮ ಮುಂದೆ ತಂದಿದ್ದೀವಿ. ಸಾಕಷ್ಟು ಆ ಬದಲಾವಣೆಗಳು ಕೂಡ ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.